Sensex 3,000 ಅಂಕ ಜಿಗಿತ, ಹೂಡಿಕೆದಾರರಿಗೆ 22 ಲಕ್ಷ ಕೋಟಿ ರೂಪಾಯಿ ಲಾಭ. ಷೇರು ಮಾರಿ ಲಾಭ ಮಾಡೋದಾ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು keshavprasad. ವೀಕ್ಷಕರೇ, ಕಳೆದ ವಾರ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಸತತ ಏರಿಕೆಯನ್ನು ದಾಖಲಿಸಿದೆ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಸೂಚ್ಯಂಕ ಸೆನ್ಸೆಕ್ಸ್ ಮಾರ್ಚ್ 17ರಿಂದ ಮಾರ್ಚ್ 21ರ ತನಕ 5 ದಿನಗಳಲ್ಲಿ ಒಟ್ಟು 3,075 ಮತ್ತು ಎನ್ಎಸ್ಇ ಸೂಚ್ಯಂಕ ನಿಫ್ಟಿ 951 ಅಂಕಗಳ ಏರಿಕೆಯೊಂದಿಗೆ ಚೇತರಿಕೆಯನ್ನು ದಾಖಲಿಸಿದೆ. ಇದರೊಂದಿಗೆ ಹೂಡಿಕೆದಾರರ ಸಂಪತ್ತಿನಲ್ಲಿ 22 ಲಕ್ಷ ಕೋಟಿ ರೂಪಾಯಿ ಏರಿಕೆಯಾಗಿದೆ. ಜಾಗತಿಕ ಆರ್ಥಿಕತೆಯ ಮಂದಗತಿ, ರಿಸೆಷನ್ ಭೀತಿಯ ನಡುವೆ ಕೂಡ ಭಾರತದ ಷೇರು ಸೂಚ್ಯಂಕಗಳು ಕಳೆದ 4 ವರ್ಷಗಳಲ್ಲಿಯೇ ಬೆಸ್ಟ್ ವೀಕ್ಲಿ ಗೇನ್ ಅನ್ನು ದಾಖಲಿಸಿರುವಂಥದ್ದು ಅತ್ಯಂತ ಗಮನಾರ್ಹ. ಹಾಗಾದರೆ ಈಗಲೇ ಷೇರುಗಳನ್ನು ಮಾರಾಟ ಮಾಡಿ ಪ್ರಾಫಿಟ್ ಬುಕ್ ಮಾಡಬಹುದಾ? ತಜ್ಞರು ಏನು ಹೇಳ್ತಾರೆ ಎಂಬುದನ್ನು ತಿಳಿಯೋಣ. ಹಾಗಾದರೆ ಸೆನ್ಸೆಕ್ಸ್ ಮತ್ತು ನಿಫ್ಟಿಯ ರ್ಯಾಲಿ ಕಳೆದ 5 ದಿನಗಳಲ್ಲಿ ಹೇಗಿತ್ತು ಅಂತ ನೋಡೋಣ. ನೋಡಿ, ಸೆನ್ಸೆಕ್ಸ್ 3,075 ಅಂಕಗಳ ಏರಿಕೆಯನ್ನು ದಾಖಲಿಸಿತ್ತು. ಮಾರ್ಚ್ 17ಕ್ಕೆ 74,169 ಅಂಕಗಳಿಗೆ ಏರಿಕೆಯಾಗಿತ್ತು, ಅಂದರೆ 341 ಅಂಕ ಏರಿಕೆಯಾಗಿತ್ತು. ಮಾರ್ಚ್ 18ರಂದು ನೆಕ್ಸ್ಟ್ ಡೇ 75,301ಕ್ಕೆ ಹೈ ಜಂಪ್ ಆಗಿತ್ತು. 1,131 ಅಂಕಗಳ ಗಣನೀಯ ಏರಿಕೆಯನ್ನು ದಾಖಲಿಸಿತ್ತು. ಮಾರ್ಚ್ 19ರಂದು ಅಂದರೆ ಮೂರನೇ ದಿವಸ 75,449ಕ್ಕೆ ಏರಿಕೆಯಾಗಿತ್ತು, 147 ಅಂಕಗಳ ಏರಿಕೆ. ಹಾಗೂ ಮಾರ್ಚ್ 20ಕ್ಕೆ 76,348ಕ್ಕೆ ಅಂದರೆ 800 990 ಅಂಕಗಳ ಏರಿಕೆಯನ್ನು ದಾಖಲಿಸಿತ್ತು. ಮಾರ್ಚ್ 21ರಂದು 76,905ಕ್ಕೆ ಏರಿಕೆಯಾಗಿತ್ತು, 557 ಅಂಕಗಳ ಏರಿಕೆಯನ್ನು ದಾಖಲಿಸಿತ್ತು. ಒಟ್ಟು 3,000ಕ್ಕೂ ಹೆಚ್ಚು ಅಂಕಗಳ ಏರಿಕೆಯನ್ನು ಸೆನ್ಸೆಕ್ಸ್ 5 ದಿವಸಗಳಲ್ಲಿ ದಾಖಲಿಸಿತ್ತು. ಇನ್ನು ನಿಫ್ಟಿ ಬಗ್ಗೆ ಹೇಳೋದಿದ್ರೆ 5 ದಿನಗಳಲ್ಲಿ 951 ಅಂಕಗಳ ಏರಿಕೆಯನ್ನು ದಾಖಲಿಸಿದೆ. ಮಾರ್ಚ್ 17ಕ್ಕೆ 22,508 ಅಂಕ ಅಂದರೆ 111 ಅಂಕಗಳ ಏರಿಕೆ ಇದ್ದರೆ, ಮಾರ್ಚ್ 18ಕ್ಕೆ 22,834 ಅಂದರೆ 325 ಅಂಕಗಳ ಏರಿಕೆಯನ್ನು ದಾಖಲಿಸಿತ್ತು. ಮಾರ್ಚ್ 19ಕ್ಕೆ 73 ಅಂಕಗಳ ಏರಿಕೆ ಅಂದರೆ 22,907ಕ್ಕೆ ಏರಿಕೆಯಾಗಿತ್ತು. ಮಾರ್ಚ್ 20ಕ್ಕೆ 23,190 ಅಂಕಗಳಿಗೆ ಏರಿಕೆಯಾಗಿತ್ತು. 283 ಅಂಕಗಳ ಏರಿಕೆಯೊಂದಿಗೆ 23,000 ಮೈಲುಗಲ್ಲನ್ನು ದಾಟಿತ್ತು. ಮಾರ್ಚ್ 21ಕ್ಕೆ ಅದೇ ಒಂದು ಫಾಸ್ಟನ್ನು ಕಾಯ್ದುಕೊಂಡು 23,350ಕ್ಕೆ ಅಂದರೆ 159 ಅಂಕಗಳ ಏರಿಕೆಯನ್ನು ನಿಫ್ಟಿ ದಾಖಲಿಸಿತ್ತು.
ಹಾಗಾದರೆ ಭಾರತೀಯ ಸ್ಟಾಕ್ ಮಾರ್ಕೆಟ್ ಸೂಚ್ಯಂಕಗಳು ಕಳೆದ ಕೆಲ ದಿನಗಳಿಂದ ಯಾಕೆ ಏರಿಕೆ ಆಗ್ತಾ ಇದೆ? ತಜ್ಞರ ಪ್ರಕಾರ ಇದಕ್ಕೆ ಮುಖ್ಯವಾಗಿ 5 ಕಾರಣಗಳಿದೆ. ಮೊದಲನೇದಾಗಿ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್, ಅಂದರೆ ವಿದೇಶಿ ಹೂಡಿಕೆದಾರರು ನಿಧಾನವಾಗಿ ಭಾರತೀಯ ಸ್ಟಾಕ್ ಮಾರ್ಕೆಟ್ಗೆ ಮತ್ತೆ ಹೂಡಿಕೆ ಮಾಡ್ತಾ ಇದ್ದಾರೆ. ಇದು ಸ್ಟಾಕ್ ಮಾರ್ಕೆಟ್ಗೆ ದೊಡ್ಡ ರಿಲೀಫ್ ಆಗಿದೆ. ಕಳೆದ ವಾರ ಕ್ಯಾಶ್ ಸೆಗ್ಮೆಂಟ್ನಲ್ಲಿ 2 ಸಂದರ್ಭ ವಿದೇಶಿ ಹೂಡಿಕೆದಾರರು ನಿವ್ವಳ ಖರೀದಿದಾರರಾಗಿದ್ದರು, ಅಂದರೆ ನೆಟ್ ಬೈಯರ್ಸ್ ಆಗಿದ್ದರು. ಮಾರ್ಚ್ 18ರಂದು 1,463 ಕೋಟಿ ರೂಪಾಯಿಗಳ ಷೇರುಗಳನ್ನು ಅವರು ಬೈ ಮಾಡಿದರು. ಮಾರ್ಚ್ 20ರಂದು 3,239 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಈ FIIಗಳು ಖರೀದಿಸಿದರು. ಕಳೆದ ವರ್ಷ ಅಕ್ಟೋಬರ್ನಿಂದ ವಿದೇಶಿ ಹೂಡಿಕೆದಾರರು ನಿರಂತರವಾಗಿ ಷೇರುಗಳನ್ನು ಮಾರಾಟ ಮಾಡ್ತಾನೆ ಬಂದಿದ್ದಾರೆ. ಹೀಗಾಗಿ Sensex ಮತ್ತು ನಿಫ್ಟಿ ಕುಸಿತಕ್ಕೀಡಾಗಿತ್ತು. ಆದರೆ ಇದೀಗ ವಿದೇಶಿ ಹೂಡಿಕೆದಾರರು ಭಾರತೀಯ ಷೇರುಗಳನ್ನು ಮತ್ತೆ ಖರೀದಿಸ್ತಾ ಇರುವಂಥದ್ದು ಮಾರುಕಟ್ಟೆಯಲ್ಲಿ ಹೊಸ ಉತ್ಸಾಹವನ್ನು ಮೂಡಿಸಿದೆ. ಎರಡನೇದಾಗಿ ಷೇರುಗಳ ವ್ಯಾಲ್ಯೂಯೇಷನ್ ಬಗ್ಗೆ ಹೇಳೋದಿದ್ರೆ, ಷೇರುಗಳ ವ್ಯಾಲ್ಯೂಯೇಷನ್ ಕೂಡ ಈಗ ಹೂಡಿಕೆದಾರರಿಗೆ ಕಂಫರ್ಟಬಲ್ ಆಗಿದೆ. ಕಳೆದ ವರ್ಷ ಸೆಪ್ಟೆಂಬರ್ 27ರಂದು 85,978ರ ಉನ್ನತ ಮಟ್ಟದಲ್ಲಿದ್ದ Sensex 15% ಕುಸಿತಕ್ಕೀಡಾಗಿತ್ತು. ಸೆನ್ಸೆಕ್ಸ್ನ ಪ್ರೈಸ್ ಟು ಅರ್ನಿಂಗ್ ರೇಷಿಯೋ ಅಥವಾ PE ratio 21 ಆಗಿದ್ದು, 2 ವರ್ಷಗಳ ಸರಾಸರಿ ಮಟ್ಟ 23.3ಕ್ಕಿಂತ ಕಡಿಮೆಯಾಗಿದೆ. ಮುಖ್ಯವಾಗಿ ಲಾರ್ಜ್ ಕ್ಯಾಪ್ ಷೇರುಗಳಲ್ಲಿ ವ್ಯಾಲ್ಯೂಯೇಷನ್ ಕಂಫರ್ಟ್ ಆಗಿರುವುದನ್ನು ನಾವು ಗಮನಿಸಬಹುದು. ಹೀಗಾಗಿ ಲಾಂಗ್ ಟರ್ಮ್ಗೆ ಪೋರ್ಟ್ಫೋಲಿಯೋವನ್ನು ಬೆಳೆಸಲು ಇದು ಉತ್ತಮ ಅವಕಾಶ ಆಗಿದೆ ಅಂತ ಮೋತಿಲಾಲ್ ಓಸ್ವಾಲ್ ಪ್ರೈವೇಟ್ ವೆಲ್ತ್ ಸಂಸ್ಥೆಯ ಪ್ರಾದೇಶಿಕ ಮುಖ್ಯಸ್ಥರಾದ ಜಿತೇಶ್ ಫರಿಯಾ ಅವರು ತಿಳಿಸಿದ್ದಾರೆ. ಮೂರನೆಯದಾಗಿ ದೇಶದ ಇತ್ತೀಚಿನ ಒಟ್ಟಾರೆ ಆರ್ಥಿಕತೆಯ ಬೆಳವಣಿಗೆಗಳು ಕೂಡ ಹೂಡಿಕೆದಾರರಲ್ಲಿ ಒಂದು ಹೊಸ ವಿಶ್ವಾಸವನ್ನು ಮೂಡಿಸಿದೆ. ಅವುಗಳ ಬಗ್ಗೆ ನೋಡೋದಿದ್ರೆ, ರಿಟೇಲ್ ಹಣದುಬ್ಬರ ಫೆಬ್ರವರಿಯಲ್ಲಿ 3.61%ಗೆ ಇಳಿಕೆ ಆಗಿರುವಂಥದ್ದು. ಜನವರಿಯಲ್ಲಿ ದೇಶದ ಕಾರ್ಖಾನೆಗಳಲ್ಲಿ ಉತ್ಪಾದನೆ ಕೂಡ ಚೇತರಿಸಿದೆ. ಇಂಡೆಕ್ಸ್ ಆಫ್ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ 5% ಏರಿಕೆಯಾಗಿದೆ. ಇನ್ನು ಫಿಚ್ ರೇಟಿಂಗ್ಸ್ ಪ್ರಕಾರ 2025-26ರಲ್ಲಿ 6.5% GDP ಬೆಳವಣಿಗೆಯನ್ನು ನಿರೀಕ್ಷಿಸಲಾಗಿದೆ. ಇದು ಕೂಡ ಒಂದು ಪ್ಲಸ್ ಪಾಯಿಂಟ್. ನಾಲ್ಕನೇದಾಗಿ ಅಮೆರಿಕದ ಫೆಡರಲ್ ರಿಸರ್ವ್ ಮತ್ತು ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮುಂಬರುವ ತಿಂಗಳುಗಳಲ್ಲಿ ಬಡ್ಡಿ ದರಗಳನ್ನು ಇಳಿಸುವ ನಿರೀಕ್ಷೆ ಉಂಟಾಗಿದೆ. ಫೆಡರಲ್ ರಿಸರ್ವ್ ಈ ವರ್ಷ 2 ಸಲ ಬಡ್ಡಿ ದರ ಇಳಿಸುವಂತಹ ಸಾಧ್ಯತೆ ಇದೆ. ಅದೇ ರೀತಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏಪ್ರಿಲ್ನಲ್ಲಿ 0.25%ನಷ್ಟು ಬಡ್ಡಿ ದರ ಕಡಿತಗೊಳಿಸುವಂತಹ ನಿರೀಕ್ಷೆ ಇದೆ. ಆವಾಗ home loan, vehicle loan, corporate loan interest rate ಕಡಿಮೆ ಆಗುತ್ತೆ. ಇದು ಶೇರ್ ಮಾರುಕಟ್ಟೆ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರಲಿದೆ.
ಐದನೇದಾಗಿ, ಭಾರತದ ಕಾರ್ಪೊರೇಟ್ ವಲಯದ ಕಂಪನಿಗಳು ಜನವರಿ ಮಾರ್ಚ್ ಅವಧಿಯಲ್ಲಿ ಸ್ಥಿರ ಆದಾಯ ಅಂದರೆ ಸ್ಟೇಬಲ್ ಇನ್ಕಮ್ ಅನ್ನು ಮತ್ತು ಪ್ರಾಫಿಟ್ ಅನ್ನು ಗಳಿಸ್ತಾ ಇದೆ ಅಂತ ಒಂದು ನಿರೀಕ್ಷೆ ಇದೆ. ಮುಂದಿನ ಒಂದು ವರ್ಷ ಕಂಪನಿಯ ಗಳಿಕೆಯಲ್ಲಿ 12ರಿಂದ 14% ಬೆಳವಣಿಗೆ ಆಗುವಂಥ ಸಾಧ್ಯತೆ ಇದೆ. ಇದು ಕೂಡ ಪ್ಲಸ್ ಪಾಯಿಂಟ್ ಆಗಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಭಾರತದ ದೇಶೀಯ ಆರ್ಥಿಕ ಪರಿಸ್ಥಿತಿ ವೇಗವಾಗಿ ಸುಧಾರಿಸ್ತಾ ಇದೆ. ಬಡ್ಡಿ ದರ ಇಳಿಕೆಗೆ RBI ಈಗಾಗಲೇ ಸಿದ್ಧತೆಯನ್ನು ನಡೆಸ್ತಾ ಇದೆ. ಈಗಾಗಲೇ ಸಾಕಷ್ಟು ನಗದನ್ನು, ಲಿಕ್ವಿಡಿಟಿಯನ್ನು ಬ್ಯಾಂಕಿಂಗ್ ವ್ಯವಸ್ಥೆಗೆ ಅದು ಪೂರೈಸಿದೆ. ಕಳೆದ ವರ್ಷ ಸೆಪ್ಟೆಂಬರ್ನಿಂದ ಕುಸಿತ ಆಗ್ತಾ ಇದ್ದ ಸ್ಟಾಕ್ ಮಾರ್ಕೆಟ್ ಈಗ ಬಹುಶಃ ಬಾಟಮ್ ಲೆವೆಲ್ಗೆ ಬಂದಿದ್ದು, ಇನ್ನು ಮುಂದೆ ಬೌನ್ಸ್ ಬ್ಯಾಕ್ ಆಗಬಹುದು ಅಂತ ಮಾರುಕಟ್ಟೆ ತಜ್ಞ ಅಜಯ್ ಬಗ್ಗಾ ಅವರು ತಿಳಿಸಿದ್ದಾರೆ. ಗ್ಲೋಬಲ್ ಮಾರ್ಕೆಟಲ್ಲಿ ಈಗಲೂ ಕೂಡ ಒಂದು ರೀತಿಯ ಅನ್ಸರ್ಟನಿಟಿ ಅಥವಾ ಅನಿಶ್ಚಿತತೆ ಮುಂದುವರೆದಿದೆ. ಟ್ರಂಪ್ ಅವರ ಟಾರಿಫ್ಗಳ ಸ್ವರೂಪ ಮತ್ತು ಪರಿಣಾಮಗಳ ಬಗ್ಗೆ ಯಾವುದೇ ಒಂದು ಸ್ಪಷ್ಟತೆ ಅಲ್ಲಿಲ್ಲ. ಕನ್ಸ್ಯೂಮರ್ ಸೆಂಟಿಮೆಂಟ್ ಮತ್ತು ಬಿಸ್ನೆಸ್ ಸೆಂಟಿಮೆಂಟ್ ಬಹಳ ಬಲವಾಗಿ ಒತ್ತಡ ಹಾಕಿರುವುದರಿಂದ ಟಾರಿಫ್ ಕುರಿತ ಒಪ್ಪಂದವನ್ನು ಏರ್ಪಡಿಸಲಿಕ್ಕೆ ಟ್ರಂಪ್ ಸರ್ಕಾರ ಯತ್ನಿಸ್ತಾ ಇದೆ ಅಂತ ಅಜಯ್ ಬಗ್ಗಾ ಅವರು ಹೇಳ್ತಾರೆ. ಅವರ ಪ್ರಕಾರ ಮುಂಬರುವ ದಿನಗಳಲ್ಲಿ ಪ್ರಮುಖ ಖಾಸಗಿ ಬ್ಯಾಂಕ್ಗಳಲ್ಲಿ ವಿದ್ಯುತ್ ಉತ್ಪಾದನೆ ಮತ್ತು ವಿತರಣಾ ವಲಯಕ್ಕೆ ಹಣಕಾಸು ಪೂರೈಸ್ ವಿತ್ ರೀಟೇಕ್ ವಿದ್ಯುತ್ ಉತ್ಪಾದನೆ ಮತ್ತು ವಿತರಣಾ ವಲಯಕ್ಕೆ ಹಣಕಾಸು ಪೂರೈಸುವ ಪವರ್ ಫೈನಾನ್ಸ್ ಕಂಪನಿಗಳ ಷೇರುಗಳು, ರಿಯಲ್ ಎಸ್ಟೇಟ್, ಸಿಮೆಂಟ್ ವಲಯದ ಷೇರುಗಳು ಹೂಡಿಕೆದಾರರಿಗೆ ಲಾಭದಾಯಕ ಆಗುವಂತಹ ನಿರೀಕ್ಷೆ ಇದೆ. ಈಗ ICICI direct ಸಂಸ್ಥೆಯ ತಜ್ಞರಾದ ಧರ್ಮೇಶ್ ಶಾ ಅವರು ಯಾವ ಎರಡು ಕಂಪನಿಗಳ ಷೇರುಗಳನ್ನು ರೆಕಮೆಂಡೇಶನ್ ಮಾಡಿದ್ದಾರೆ ಅಂತ ತಿಳಿಯೋಣ. ಧರ್ಮೇಶ್ ಶಾ ಅವರು ನಿಫ್ಟಿ ಸೂಚಕವು 23,700ಕ್ಕೆ ಏರಿಕೆ ಆಗಬಹುದು ಅಂತ ಒಂದು ಭವಿಷ್ಯವನ್ನು ಹೇಳಿದ್ದಾರೆ. ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಮುಖ್ಯವಾಗಿ ಆಕ್ಸಿಸ್ ಬ್ಯಾಂಕ್ ಶೇರನ್ನು ಹಾಗೂ ಮೆಟಲ್ ವಲಯದಲ್ಲಿ ಟಾಟಾ ಸ್ಟೀಲ್ ಶೇರನ್ನು ಧರ್ಮೇಶ್ ಶಾ ಅವರು ಶಿಫಾರಸು ಮಾಡಿದ್ದಾರೆ. ದೇಶದ ಮೂರನೇ ದೊಡ್ಡ ಬ್ಯಾಂಕ್ ಆಗಿರುವಂತಹ ಆಕ್ಸಿಸ್ ಬ್ಯಾಂಕ್ನ ಬ್ಯಾಲೆನ್ಸ್ ಶೀಟ್ ಬಹುತೇಕ 15 ಲಕ್ಷ ಕೋಟಿ ರೂಪಾಯಿಗೆ ಬೆಳೆದಿರುವಂಥದ್ದು. ಬ್ಯಾಂಕ್ ರಿಟೇಲ್ ಮತ್ತು MSME ಸಾಲಗಳಿಗೆ ಸಾಕಷ್ಟು ಫೋಕಸ್ ನೀಡಿದೆ. ಆಕ್ಸಿಸ್ ಬ್ಯಾಂಕಿನ ಷೇರಿನ ಈಗಿನ ದರ 1075 ರೂಪಾಯಿ ಆಗಿದೆ. ಧರ್ಮೇಶ ಅವರ ಪ್ರಕಾರ ಇದರ ಟಾರ್ಗೆಟ್ ಪ್ರೈಸ್ 1172 ರೂಪಾಯಿ ಆಗಿದ್ದು, ಸ್ಟಾಪ್ ಲಾಸ್ ಅಂದರೆ ಸುಮಾರು 974 ರೂಪಾಯಿ ಆಗಿ ಇರ್ಬೋದು ಅಂತ ಅವ್ರು ಹೇಳ್ತಾರೆ. ಇನ್ನು ಟಾಟಾ ಸ್ಟೀಲ್ ಷೇರಿನ ಈಗಿನ ದರ 157 ರೂಪಾಯಿ ಆಗಿದೆ. ಧರ್ಮೇಶ ಅವರ ಪ್ರಕಾರ ಟಾರ್ಗೆಟ್ ಪ್ರೈಸ್ 176 ರೂಪಾಯಿ ಆಗಿದ್ರೆ ಸ್ಟಾಪ್ ಲಾಸ್ 147 ರೂಪಾಯಿ ಆಗಿದೆ. ಖ್ಯಾತ ಹೂಡಿಕೆದಾರ ವಿಜಯ್ ಕೇಡಿಯಾ ಅವರು ಒಂದು ಮಾತನ್ನು ಹೇಳ್ತಾರೆ: "Bull markets create stupid investors, stupid investors create bear markets, bear markets create smart investors" ಅಂತ ಹೇಳ್ತಾರೆ. ಇನ್ನು "Smart investors creates bull markets" ಅಂತ ಹೇಳ್ತಾರೆ. ಅಂದರೆ ಮಾರುಕಟ್ಟೆ ಕುಸಿತದ ಸಂದರ್ಭ ಹೂಡಿಕೆದಾರರು ಸ್ಮಾರ್ಟ್ ಆಗಬೇಕು, ಹೂಡಿಕೆಯ ಸುವರ್ಣ ಅವಕಾಶಗಳನ್ನು ಕಂಡುಕೊಳ್ಬೇಕು. ಬುಲ್ ಮಾರ್ಕೆಟ್ನಲ್ಲಿ ಗ್ರೇಟ್ investment ಐಡಿಯಾಗಳು ಯಾವತ್ತೂ ಉಂಟಾಗಲ್ಲ. ಅವುಗಳು ಉಂಟಾಗುವಂಥದ್ದೇ ಮಾರುಕಟ್ಟೆಯ ಅನ್ಸರ್ಟನಿಟಿ ಅಥವಾ ಅನಿಶ್ಚಿತೆಯ ನಡುವೆ ಅಂತ ಅವ್ರು ಹೇಳ್ತಾರೆ.
ಇತಿಹಾಸವನ್ನು ಗಮನಿಸಿದರೆ ಬೇರ್ ಮಾರ್ಕೆಟನ್ನು ರೀಟೇಕ್ ಇತಿಹಾಸವನ್ನು ಗಮನಿಸಿದರೆ ಬೇರ್ ಮಾರ್ಕೆಟ್ನಲ್ಲಿ ಒಂದು ಕಡೆಗಣಿಸಲ್ಪಟ್ಟಿದ್ದಂತಹ ಷೇರುಗಳು ಬಳಿಕ ಮಲ್ಟಿ ಬ್ಯಾಗರ್ ಷೇರುಗಳಾಗಿ ಹೂಡಿಕೆದಾರರ ಅದೃಷ್ಟವನ್ನು ಬದಲಾಯಿಸಿರುವಂತಹ ಉದಾಹರಣೆಗಳು ಇವೆ ಅಂತ ವಿಜಯ್ ಕೇಡಿಯಾ ಅವರು ವಿವರಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಭಾರತದ ಮಾಹಿತಿ ತಂತ್ರಜ್ಞಾನ ಅಥವಾ IT ಕ್ಷೇತ್ರದಲ್ಲಿ ಒಂದಷ್ಟು ಅನಿಶ್ಚಿತತೆ ಉಂಟಾಗಿದೆ. ಅಕ್ಸೆಂಚರ್ ಪ್ರಕಾರ ಕಂಪನಿಯ ಭವಿಷ್ಯದ ಆರ್ಡರ್ಗಳು ಕಡಿಮೆ ಆಗುವಂಥ ಸಾಧ್ಯತೆ ಇದೆ. ಅಮೆರಿಕ ಸರ್ಕಾರ ತನ್ನ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಿದರೆ ಅಕ್ಸೆಂಚರ್ ಆದಾಯ ಇಳಿಕೆ ಆಗುವಂಥ ಸಾಧ್ಯತೆ ಇದೆ. ಆದರೆ ಈ ಆತಂಕ ಇತರ IT ಕಂಪನಿಗಳಿಗೆ ನೋಡಿದರೆ ಅಷ್ಟಾಗಿ ಇಲ್ಲ ಎಂಬುವಂತಹ ಅಭಿಪ್ರಾಯ ಕೂಡ ಇದೆ. ಮಾರ್ಚ್ 1ರಿಂದ 15ರ ತನಕ ವಿದೇಶಿ ಹೂಡಿಕೆದಾರರು IT ಸೆಕ್ಟರ್ನಿಂದ 6,934 ಕೋಟಿ ರೂಪಾಯಿಗಳ ಹೂಡಿಕೆಯನ್ನು ಹಿಂತೆಗೆದುಕೊಂಡಿದ್ದಾರೆ. ಹೀಗಾಗಿ ಒಂದಷ್ಟು ಆತಂಕ ಮನೆ ಮಾಡಿದೆ. ಹೀಗಿದ್ರೂ ಕೂಡ ಭಾರತೀಯ IT ಕ್ಷೇತ್ರ ಈಗ ಮೊದಲಿನ ಹಾಗೆ ಇಲ್ಲ. ಯಾವುದೇ ಏರಿಳಿತಗಳನ್ನು ಸಹಿಸಬಲ್ಲ ಮೆಚ್ಯೂರಿಟಿಯನ್ನು ಅದು ಗಳಿಸಿಕೊಂಡಿದೆ. ಆದ್ದರಿಂದ ಇಂತಹ ಹಿನ್ನಡೆಗಳು ತಾತ್ಕಾಲಿಕ ಆಗಿರುತ್ತೆ ಅಂತ ತಜ್ಞರು ಹೇಳ್ತಾರೆ. ಭಾರತದ IT ವಲಯ ಇವತ್ತು ಗ್ಲೋಬಲ್ ಪವರ್ ಹೌಸ್ ಆಗಿದೆ. ಇಡೀ ಜಗತ್ತಿಗೆ ಕಡಿಮೆ ವೆಚ್ಚದಲ್ಲಿ IT ಸೇವೆಗಳನ್ನು ದೇಶದ IT sector ಒದಗಿಸ್ತಾ ಇರೋದ್ರಿಂದ ಬಹು ಬೇಡಿಕೆಯನ್ನು ಕೂಡ ಹೊಂದಿದೆ. ಭಾರತದ GDP ಬೆಳವಣಿಗೆ, ಉದ್ಯೋಗ ಸೃಷ್ಟಿ ಮತ್ತು ವಿದೇಶಿ ವಿನಿಮಯ ಗಳಿಕೆಗೆ ಗಣನೀಯವಾದ ಕೊಡುಗೆಯನ್ನು ಈ IT sector ಕೊಡ್ತಾ ಇದೆ. ಬೆಂಗಳೂರಿನ IT ಕ್ಷೇತ್ರದಲ್ಲಿ 30 ಲಕ್ಷಕ್ಕೂ ಹೆಚ್ಚು ಮಂದಿ ಉದ್ಯೋಗಿಗಳಿದ್ದಾರೆ. ಬೆಂಗಳೂರು ಇವತ್ತು ವಿಶ್ವದಲ್ಲೇ ಅತ್ಯಂತ ವೇಗ ಬೆಳೀತಾ ಇರುವಂತಹ ಟೆಕ್ ಹಬ್ ಆಗಿದೆ. ಇಲ್ಲಿ ಅಮೆಜಾನ್, ಮೈಕ್ರೋಸಾಫ್ಟ್, ಫೇಸ್ಬುಕ್, ಗೂಗಲ್ ಸೇರಿದಂತೆ ದಿಗ್ಗಜ ಕಂಪನಿಗಳ R&D ಸೆಂಟರ್ಗಳು ಇದ್ದಾವೆ. ಆದ್ದರಿಂದ ಭಾರತದ IT sector ಭವಿಷ್ಯದ ಬಗ್ಗೆ ಆತಂಕ ಪಡಬೇಕಾದ ಅವಶ್ಯಕತೆ ಈಗ ಇಲ್ಲ ಅಂತ ಹೇಳ್ಬೋದು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳನ್ನು Vishwavani Money ಚಾನಲ್ನಲ್ಲಿ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.